Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಈಗ ಕರೆಕ್ಟಾಗಿ ಹನ್ನೆರಡೂವರೆ. ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಫುಲ್ಲು ಬಿಸಿಲು ಸಖತ್ತಾಗಿದೆ, ಹೊರಗಡೆ ಮಾತ್ರ ಮಕ್ಕಳು ಕುತ್ಕೊಂಡು ಆಟಾಡ್ತಾ ಇದ್ದಾರೆ. ಬನ್ನಿ ಇವತ್ತಿನ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಭ್ರಮರ ಮತ್ತು ರೆಡಿಯಾಗಿದ್ದಾರೆ, ಅಜಯ್ ರೆಡಿಯಾಗಿದ್ದಾನೆ. ಆದರೆ ಹೊಸ ಡ್ರೆಸ್ ಏನೂ ಹಾಕಿಲ್ಲ, ತುಂಬ ಬಿಸಿಲಿದೆಯಲ್ಲ ಹಾಗಾಗಿ ಹಾಕ್ಕೊಂಡಿಲ್ಲ, ನಾರ್ಮಲ್ ಡ್ರೆಸ್ ಹಾಕ್ಕೊಂಡಿದ್ದಾರೆ. ಬನ್ನಿ ತೋರಿಸ್ತೀನಿ. ಭ್ರಮರ, ಭ್ರಮರ, ಓಯ್, ಏನು ಮಾಡ್ತಿದ್ದೀಯಾ?
ನಾನು
ಏನಮ್ಮ ಏನು ನೋಡಬೇಕು? ನಿಂತ್ಕೋ, ಹಿಂಗೆ ಕಾಣ ಹಿಂಗೆ ಕಾಣುತ್ತೆ. ಓಕೆ, ಹೇಳು ಏನಂತ.
ಬಲಿ
ಹಾಂ, ಬಳೆ ಕೇಳು, ಹೆಂಗಿದೆ ಫ್ರೆಂಡ್ಸ್ ಅಂತ ಕೇಳು. ಹಾಂ, ಎಲ್ಲಿ ನಿತ್ಕ ನಿತ್ಕ ನಿತ್ಕೋಬೇಕು, ನಾನು ನೋಡ್ತೀನಿ. ಹಾಂ ನೋಡಿ ಫ್ರೆಂಡ್ಸ್, ಹೆಂಗೆ ರೆಡಿ ಆಗಿದ್ದಾಳೆ ಭ್ರಮರ. ಎದ್ ನಿತ್ಕ ಚಿನ್ನಿ, ಎದ್ದ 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 ಎದ್ ನಿತ್ಕ ನೀಟಾಗಿ. ಕೈ ಬಿಡು, ಹಂಗೆ ಮಾಡಬಾರ್ದು, ತುಟಿ ಹಂಗೆ ಮಾಡಬಾರ್ದು. ಹ್ಞೂ, ಇಷ್ಟೊತ್ತು ಏನು ಮಾಡ್ತಿದ್ದೆ?
ಆಟ ಆಡ್ತಿದ್ವಿ.
ಹಾಂ
ನಾನು ಪೇಪರ್ಗಿಂತ ದುಡ್ಡು ತರ ಮಾಡಕತ್ತೀನಿ.
ಹಾಂ, ನೋಡಿ ಮನೆ ಬಾಗ್ಲೆಲ್ಲ ಹೆಂಗೆ ಅಲ್ಡಿಸ್ಕೊಂಡಿದ್ದೀರಿ ಇದೆಲ್ಲ.
ಕೊಬ್ಬರಿ ಬೇಕಾದ್ರೆ ತಗೋ, ಒರಿಜಿನಲ್ ನಾನು ಕತ್ರಿ ತಗೊಂಡೀನಿ ತಗೋ.
ಹಾಂ, ಕತ್ರಿ ಈ ಕಡೆ ಇಕ್ಕ, ಕತ್ರಿ
ಏ, ಇದೊಂದು ಕಟ್ ಮಾಡ್ಕೊಡ್ತೀನಿ ಕೊಡಿ.
ಕೈ ಏನಾದರೂ ಮಾಡ್ಕೊಂಡಿರಾ?
ಇಲ್ಲ, ಚರಂಡಿ ಮಾಡ್ತೀವಿ
ಹ್ಞೂ, ಏನು ಮಾಡ್ತೀರಿ?
ನಾವು. ಇದು ಮಾಡಿ ಇಲ್ಲಿ ನಾನು ಪೇಪರ್ ಮಾಡಿ ಹಿಂಗೆ ಇಟ್ಬಿಡ್ತೀನ.
ಹಾಂ ಹಾಂ
ಅಲ್ಲಿ ಶಾಪಿಂಗ್ shopping is the mall ಅಂತ ಬರೀತೀನಿ.
ಹಾಂ, mall is the shopping place.
ಹಾ, ಅದು ಬೇರೆ ಇದು ಬೇರೆ ಹಾಕ್ತೀನಿ.
ಹಾಂ, ಹೌದೇನು?
ಶಾಪಿಂಗ್ is the mall ಅಂತ.
ಹ್ಞೂನಪ್ಪ, ಆಯ್ತು.
ಅದು ಶಾಪಿಂಗ್ ಏ ಮಾಲ್ ಇದೆ, ಅದು ಶಾಪಿಂಗ್ ಪ್ಲೇಸ್, ಅದು ಬೇರೆ ಇದು ಬೇರೆ.
ಮತ್ತೇನಮ್ಮ ಬ್ಯಾರೇದೇನೋ ಅಲ್ಲ, ಇವನು ಸುಮ್ಮನೆ ಏನೋ ಹೇಳ್ತಾನ ಅಲ್ಲಮ್ಮ.
ಹಾ, ನಾನು ಬಾಳ ಅಂತ ಬಾಳ ದುಡ್ಡು ಹಾಕಿದ್ದೆ.
ಭ್ರಮರ, ಯಾಕೆ ಕಿತ್ ಕಿತ್ತಾಕ್ತಿದೀಯ ಪೇಪರ್ ಎಲ್ಲ?
ದುಡ್ಡು ಮಾಡಾಕ ಇವು ಇವು ಅಂಗಡಿ ಅಂಗಡಿ ಬರಾಕತ್ತಾರಲ್ಲ, ತಗೊಂಡ್ ಹೋಗ್ತಾ ಇದ್ದಾರಂತೆ.
ಭ್ರಮರ? ಹಾಂ, ಹೌದಾ? ಯಾರು ಬಂದಿದ್ರು ಅಂಗಡಿಗೆ? ಅಂಗಡಿ ಇಕ್ಕಿದ್ದೀರಾ?
ಹ್ಮ್,
ಹಾಂ, ಮತ್ತೇನು ಇಲ್ವೇ ಇಲ್ಲ ಇಲ್ಲ ಅಂಗಡಿಗೆ ತಿನ್ನೋದು ಇವನೇ ಮಾರ್ತೀರಾ?
ಇವೇ ಇದಾವಲ್ಲ. ಹ್ಞೂ ಮತ್ತೆ
ಏ ಹೌದು ಬಿಡಪ್ಪ. ಅದೇನದ?
ಹಾ ಬೋರ್ಡ್ ಹ್ಮ್ ಸ್ಕಿನ್
ಐಸ್ ಕ್ರೀಮ್ ಬಾಲ್, ಅದು ಒಂದು.
ಅಮ್ಮ ಇದು ಕೊಡು.
ಮುಚ್ಕೊಡ್ಲಾ ಇದನ್ನ?
ಇದಾಗ ಬ್ರಹ್ಮಿಗೆ ಹೊಡಿತೀನಿ ನೀರಾಗ.
ಹ್ಞೂ ಹೊಡಿತೀನಿ, ಹಂಗೆ ಮಾಡಬಾರ್ದು, ಸುಮ್ಮನೆ ಆಟಾಡಬೇಕು.
ಆ
ಬಿಸಿಲು ನೋಡಿ ಎಷ್ಟೊಂದು ಐತಿ.
ಕಾಲೇ ಸುಟ್ಟು ಬರ್ಕಿ ಹಾಕಿ ನಂದೆ.
ಹಾಂ, ಬಿಸಿಲು ಭಾಳ ಬಿಸಿಲೈತಿ, ಹೊರಗಡೆಗೆ ಎಲ್ಲೂ ಹೋಗ್ಬೇಡ್ರಿ. ಹ್ಞೂ, ಕಾಲು ಸುಡ್ತತಮ್ಮ, ಹೊರಗೆ ಆ ಕಡೆಗೆ ಹೋಗ್ಬೇಡ್ರಿ, ಈ ಕಡೆಗೆ ಕಾಲು ತಕ್ಕಳ, ಈ ಕಡೆ ಕುತ್ಕೊಂಡು ಸುಮ್ಮನೆ ಆಟ ಆಡ್ರಿ ಆತಾ.
ಅಪ್ಪ ಬಾಳ ದುಡ್ಡು ನನಗೆ, ಬಾಳ ದುಡ್ಡು.
ಹ್ಞೂ ತಗೊಳ್ಳಿ, ಅದು ಮುಚ್ಚಕ್ಕೆ ಬರ್ತಿಲ್ಲ, ಆಮೇಲೆ ಮುಚ್ಕೊಡ್ತೀನಿ.
ಫ್ರೆಂಡ್ಸ್, ನಾನು ಎಷ್ಟ ಇದ್ದಂತ ಎಣಿಸ್ತೀನಿ ನೋಡಿ.
ಹ್ಞೂ
ಒಂದು, ಇದು ಬೇಡ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು, ಏಳು, ಎಂಟು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೇಳು, ಹದಿನೇಳು ಇದ್ದಾವೆ.
ಹ್ಞೂ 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 ಹದಿನೇಳು ಐತಾ? ಐಸ್ ಕ್ರೀಮ್ ಬೇಕಾ?
ಹ್ಮ್ ಅಣ್ಣ, ಹದಿನೇಳು ರೂಪಾಯಿ ಎಷ್ಟು ಕೊಡ.
ಅಯ್ಯೋ ಅಯ್ಯೋ, ಇಲ್ಲ ಐತೆ ಐಸ್ ಕ್ರೀಮ್ ನಿನಗೆ.
ಇದೇ ಐತಿ ಐಸ್ ಕ್ರೀಮ್, ಐಸ್ ಕ್ರೀಮ್ ನಿಂದೆ ಐತಲ್ಲ.
ಸರಿ, ಆಟ ಆಡ್ರತಾ.
ಇದು ಕೈಗೆ.
ಇಲ್ಲಿ ನನ್ನ ಮಗಳು ನಿಂತ್ಕೊಂಡು ರೆಡಿ ಆಗ್ತಾ ಇದ್ದಾಳೆ. ಮನೆಯಲ್ಲಿ ಹೆಣ್ಮಕ್ಳು ಇದ್ದರೆ ಹೀಗೆ ಅಲ್ವಾ, ನಾವೆಷ್ಟು ರೆಡಿ ಮಾಡಿದ್ರೂ ಅವರು ಕೂಡ ನಾನು ಮತ್ತೆ ರೆಡಿ ಆಗಬೇಕಂತ ಹೇಳ್ಬಿಟ್ಟು ನಿಂತ್ಕೊಂಡು ರೆಡಿ ಆಗ್ತಾ ಇದ್ದಾಳೆ. ಕೈಗೆ ಏನು ಸಿಗುತ್ತೋ ಅದನ್ನೆಲ್ಲ ಬಳ್ಕೋತಾ ಇದ್ದಾಳೆ. ಮತ್ತು ನಮ್ಮ ಬಳೆನ ನಾನು ನೀಟಾಗಿ ಹಾಕಿದ್ದೆ. ಅವಳು ಹಿಂಗಲ್ಲ, ನೀ ಬೇರೆ ಥರ ಹಾಕಿದ್ಯಾ, ನಾನು ಹಾಕ್ಕೋತೀನಿ ನೋಡಿರಿ ಅಂತ ಹೇಳ್ಬಿಟ್ಟು ನನಗೆ ಕಲಿಸ್ತಿದ್ದಾಳೆ ನನ್ನ ಮಗಳು. ಏನು ಮಾಡೋದು ಹೇಳಿ. ಸರಿ ಆಯ್ತಮ್ಮ ನೀನು ಹಾಕ್ಕೋ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಮತ್ತು ಅದನ್ನು ಸುಮ್ಮನೆ ಹಾಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಅವಳು ನಿಂತ್ಕೊಂಡು ಅಲ್ಲಿ ಮಿರರ್ ಮುಂದೆ ನಿಂತ್ಕೊಂಡು ಹಾಡು ಹೇಳೋದು, ಡ್ಯಾನ್ಸ್ ಮಾಡೋದು ಅದೆಲ್ಲ ಮಾಡ್ತಾಯಿದ್ಲು. ನಾನು ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ, ಯಾಕಂದರೆ ಇದ್ರ ಟಿ ವಿ ಸೌಂಡು ಮತ್ತು ರೇಡಿಯೋ ಸೌಂಡೆಲ್ಲ ಕೇಳಿಸ್ತಾ ಇತ್ತು, ಸುಮ್ಮನೆ ಕಾಪಿರೈಟ್ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಸೌಂಡನ್ನ ಕಡಿಮೆ ಮಾಡಿದ್ದೀನಿ. ಇವಾಗ ಸ್ವಲ್ಪ ಆರಾಮಾಗಿ ಕೂತಿದ್ದೀನಿ, ಎಲ್ಲ ಕೆಲಸ ಮುಗಿಸ್ಕೊಂಡು. ಇಲ್ಲ ಅಂತ ಹೇಳಿದರೆ ಈ ಟೈಮಲ್ಲಿ ಕೆಲಸ ಅಂತೂ ಮಾಡೋದಕ್ಕಾಗಲ್ಲ, ತುಂಬ ಬಿಸಿಲಿದೆಯಲ್ಲ, ಬಿಸಿಲಲ್ಲಿ ಕೆಲಸ ಮಾಡೋಷ್ಟರಲ್ಲಿ ಅಮ್ಮಮ್ಮ ಸಾಕಪ್ಪ ಅನ್ನೋ ರೀತಿ ಆಗಿರುತ್ತೆ. ಹಾಗಾಗಿ ಫಾಸ್ಟಾಗಿ ಬಿಸಿಲು ಬರೋಕ್ಕಿಂತ ಮುಂಚೆಯೇ ಹನ್ನೆರಡು ಗಂಟೆ ಒಳಗಡೆನೇ ಎಲ್ಲ ಕೆಲಸ ಮಾಡಿ ಮುಗಿಸ್ಬಿಡ್ತೀನಿ. ಮತ್ತು ಅಡುಗೆ ಕೆಲಸ ಮಧ್ಯಾಹ್ನದ ಏನಿದ್ರೂ ಕೂಡ ಮುಗಿಸ್ಕೊಂಬಿಡ್ತೀನಿ. ಇವತ್ತು ದಾವಣಗೆರೆಯಲ್ಲಿ ಅಂದರೆ ಹಬ್ಬ ಇದೆಯಲ್ಲ ಇವಾಗ, ದಾವಣಗೆರೆ ದುಗ್ಗಮ್ಮನ ಹಬ್ಬ, ಇದು ಎರಡನೇ ದಿನ. ಇವತ್ತು ಎಲ್ಲ ಖಾರದ ಐಟಮ್ ಎಲ್ಲ ಮಾಡ್ತಾ ಇರ್ತಾರೆ. ಹಾಗಾಗಿ ನಾವು ಜಾಸ್ತಿ ಇವಾಗ ಹೊರಗಡೆ ಹೋಗ್ತಾ ಇಲ್ಲ. ಈಗ ನೋಡಿರಿ, ಮಧ್ಯಾಹ್ನ ಆದ್ರೂ ದೋಸೆ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ದೋಸೆ ಮಾಡಿದ್ದೆ, ಇವಾಗ ಮತ್ತೆ ಅವರಿಗೆ ಊಟಕ್ಕೋಸ್ಕರ ದೋಸೆ ಮತ್ತಿದು ಚಟ್ನಿ ಪುಡಿ, ಕಡ್ಲಿದು ಬರುತ್ತೆ ಚಟ್ನಿ ಪುಡಿ, ಅದು ಬೆಳಗ್ಗೆಯಿಂದನೂ ಕೂಡ ದೋಸೆಗೆ ಹಾಕಿ ಹಾಕಿ ಚಟ್ನಿ ಪುಡಿನೂ ಖಾಲಿ ಆಯಿತು. ಮಾಡ್ಕೋಬೇಕು, ಸ್ವಲ್ಪ ಐತಿ ಇವಾಗ ಅವರಿಗೆ ಊಟಕ್ಕೆ ಬೇಕಲ್ಲ ಮಕ್ಕಳಿಗೆ, ಅದಕ್ಕೆ ಮಾಡ್ತಾಯಿದ್ದೀನಿ. ಮಸಾಲೆ ದೋಸೆ ಮಾಡಬೇಕಂತೆ, ಅಂದರೆ ಇದು ಪೌಡರ್ ಹಾಕಿ ಕ್ರಿಸ್ಪಿಯಾಗಿ ಮಾಡಿಕೊಡ್ಬೇಕು, ಅದೇ ಮಸಾಲೆ ದೋಸೆ ಇವರಿಗೆ
ಹ್ಮ್ ಹ್ಮ್ ಇದು ಪೌಡ್ರ್ ಹಾಕ್ಲ ನಾನು?
ಅಲ್ಲ. ಹ್ಞೂ ಇವಾಗಲ್ಲ ಇವಾಗಲ್ಲ ಆಮೇಲೆ ಹಾಕ್ಬೇಕು, ಬೇಡ ಅದು ಸ್ವಲ್ಪ ಐತೆ, ನಾನು ಹಾಕ್ತೇನೆ ಸುಮ್ಮನೆ ನೀಟಾಗಿ.
ಆಮೇಲೆ ಹೇಳು, ನಾನು ಹಾಕ್ತೀನಿ.
ನಾನು ಮಾಡ್ಕೊಂಬರ್ತೀನಿ. ಹ್ಞೂ ನೋಡಿ ನನ್ನ ಮಗನ ಗೋಲ್ಡ್ ಚೈನ್ ಹೆಂಗಿದೆ ಅಂತ.
ಇದೊಂದು
ಚೆನ್ನಾಗಿದೆಯಾ? ಗೋಲ್ಡ್ ಅಜ್ಜು ಇದು?
ಪಪ್ಪ ತಾಂಡಿತ್ತು, ಬೇಡ ಅಂತ ಕೊಡ್ತು.
ಹಾಂ,
ಇದೊಂದು ರಿಂಗ್ ನಾನು ನಾನು ಹುಡುಕ್ ತಾಂಡಿತ್ತು.
ಕೈ ತೆಗಿ, ಕೈ ಬಿಡೋ ಕೆಳಗೆ. ಗೋಲ್ಡ್ ಚೈನ ಇದು?
ಆಮೇಲೆ ಇದು ರಿಂಗ್
ಅದು ರಿಂಗ್. ಈ ರಿಂಗ್ ಏನು ಗೊತ್ತಾ, ಇದು ಕೀ ಚೈನ್ ರಿಂಗ್ನ ಇವನು ಹಿಂಗೆ ಹಾಕ್ಕೊಂಡಿದ್ದಾನೆ.
ಬರ್ಲಿಲ್ಲಕ್ಕ ಹಿಂಗ್ ಬಾಯ ಕಡ್ಕೊಂಡು ಹಾಕೊಂಡು ಇಲ್ಲ
ಇನ್ನೊಂದು ಏ ಬಾಯಲ್ಲಿ ಹೋಗ್ಬಿಡ್ತಪ್ಪ, ತೆಗೆದ್ಬಿಡೋದನ್ನ. ಮತ್ತು ಇದು ಏನಂದರೆ ಇದು ಗೋಲ್ಡ್ ರೀ, ಗೋಲ್ಡ್ ಚೈನ್ ಅಲ್ಲ, ಒನ್ ಗ್ರಾಮ್ ಗೋಲ್ಡ್ ಬರುತ್ತಲ್ವ ಆ ಚೈನ್ ಇದು. ನಾನು ಸುಮ್ಮನೆ ಹೇಳ್ದೆ ಅಷ್ಟೇ, ಇದು ಒನ್ ಗ್ರಾಮ್ ಗೋಲ್ಡ್ ಇದು.
ಹಾಕ್ಲಾ?
ಬೇಡ, ನಾನು ಮಾಡ್ತೀನಿ. ಅದನ್ನು ಹಾಕ್ಕೊಂಡಿದ್ದಾನೆ ಇವತ್ತು,
ಕರಂ ಕರಂ ಬೇಕು.
ಅದನ್ನು ಹಾಕ್ಕೊಂಡಿದ್ದಾನೆ ಇವತ್ತು. ಈಗ ಅವನಿಗೆ ಬೇಗ ಬೇಗ ದೋಸೆ ಮಾಡಿಕೊಡ್ತೀನಿ. ಇಲ್ಲಿ ಜಳ ಐತಿ, ನೀನು ಹೋಗು, ನಾನು ಮಾಡ್ಕೊಂಬರ್ತೀನಿ. ಹಾಂ, ಏನದು? ಸರಿ ಹೋಗು ಹೋಗು. ಹ್ಞೂ ಇರ್ಲು, ಆಮೇಲೆ ನೋಡ್ತೀನಿ ಹೋಗ್ರಿ, ಇದು ಮಾಡಿ. ಹ್ಞೂ ಹ್ಞೂ ಭಾಳ ಚೆನ್ನಾಗಿ ಮಾಡ್ಕೊಂಡೇನು ನೋಡ್ರಿ, ಎಂಥ ಅವತಾರ ಮಾಡ್ತಾರೆ ಇಬ್ಬರು.
ಫ್ರೆಂಡ್ಸ್, ಅವಳಕ್ ಅಂಗಡಿ ಹತ್ರ ನಿಂತ್ಕೊಂಡು ಹಿಂಗ ಫ್ರಾಕಿಂದ ಹಿಂಗ ಎಳ್ಕೊಂಡು ಈ ಕೈ ಇದನ್ನ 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 ತಗೊಂಡು ಹಾಕೊಂಡಿದ್ದು ಫ್ರೆಂಡ್ಸ್.
ಹ್ಞೂ
ಇದನ್ನ ತಗೊಂಡು ನನಗೆ ಓಡಾಕ್ ಬರ್ತಾಳೆ ನೋಡ್ರಿ ಫ್ರೆಂಡ್ಸ್.
ಹ್ಞೂ ಸರಿ. ಹ್ಞೂ ಆಯ್ತು ಆಯಿತು. ಇಬ್ಬರು ಅಂಥವ್ರೇ ಇದ್ದೀರಿ, ಇಬ್ಬರು ಕಿತ್ತಾಡ್ತೀನಿ. ಹಾಂ, ಇಬ್ಬರು ಕಿತ್ತಾಡ್ಕೊಂತಾನೇ ಇರ್ತೀರಪ್ಪ. ದೋಸೆ ಆಗ್ತಾ ಇದೆ, ಒಂದು ಐದು ನಿಮಿಷ ದೋಸೆ ಆಗ್ತಾ ಇದೆ. ಸ್ವಲ್ಪ ಕ್ರಿಸ್ಪಿ ಬರಬೇಕು. ಕ್ರಿಸ್ಪಿ ಬಂದರೆ ಅವನಿಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಅಷ್ಟೊಂದು ಇಷ್ಟಪಡೋದಿಲ್ಲ, ಅದಕ್ಕೆ ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡ್ತೀನಿ ಈ ರೀತಿ. ಇನ್ನು ಮತ್ತು ಅದು ಮಸಾಲೆ ಹಾಕ್ತೀವಲ್ವ, ಅಷ್ಟೊತ್ತಿಗೆ ಇನ್ನೂ ಕ್ರಿಸ್ಪಿ ಆಗುತ್ತಿದು. ಇವಾಗ ಏನಂದರೆ ಪೌಡರ್ ಹಾಕಬೇಕು. ಚಟ್ನಿ ಪುಡಿ ಇದೆಯಲ್ಲ ಇದು, ಈ ಚಟ್ನಿ ಪುಡಿನ ಹಿಂಗೆ ಸ್ವಲ್ಪ ಉದುರಿಸಿ, ಜಾಸ್ತಿ ಉದುರಿಸಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ನೋಡಿ. ಈ ಥರ ಈ ಥರ ಉದುರಿಸ್ಬೇಕು. ಬ್ರಹ್ಮರಂಗೂ ಕೂಡ ಇಷ್ಟ. ಈ ಥರ ಮಾಡಿಕೊಟ್ಬಿಟ್ರೆ ಚಟ್ನಿ ಇಲ್ಲ ಅಂದ್ರೂ ಅಥವಾ ಪಲ್ಯ ಇಲ್ಲ ಅಂದ್ರೂ ತಿಂತಾರೆ. ಹಾಗೆ ಸ್ವಲ್ಪ ಎಣ್ಣೆ ನೋಡಿರಿ, ಹಿಂಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿರುತ್ತೆ ಇದಕ್ಕೆ. ಈ ಥರ ನೋಡಿ. ಹ್ಞೂ ಒಂದು ನಿಮಿಷ. ಈಗ ದೋಸೆ ರೆಡಿ ಆಯಿತು ನನ್ನ ಮಗನಿಗೆ. ಯಾವ ಪ್ಲೇಟ್ ಬೇಕು? ಇದೇ ಬೇಕಾ?
ಹ್ಞೂ ಆಲೂಗಡ್ಡೆ ಪಲ್ಯ ಚಟ್ನಿ.
ಸರಿ ಹಿಡ್ಕೊ. ಹ್ಞೂ ಆಯಿತು. ಹ್ಞೂ ದೋಸೆ.
ಆಲೂಗಡ್ಡೆ ಪಲ್ಯ ಚಟ್ನಿ.
ಹ್ಞೂ ಒಂದು ನಿಮಿಷ ಹಾಕ್ತೀನಿ, ತಗೋ. ಆಲೂಗಡ್ಡೆ ಪಲ್ಯ
ಚಟ್ನಿ
ಮತ್ತು ಚಟ್ನಿ.
ಚಟ್ನಿ
ತಡಿ, ಚಮಚ ಎಲ್ಲೈತಿದು? ತಗೋ ಚಟ್ನಿ. ಹ್ಞೂ ಸಾಕ? ಇನ್ನು ಸ್ವಲ್ಪ ಹಾಕ್ಲ ನಿನಗೆ?
ಇನ್ನೂ ಸ್ವಲ್ಪ.
ಇನ್ನು ಸ್ವಲ್ಪ ಹಾಕ್ಲಾ? ಹ್ಞೂ ಸರಿ, ತಡಿ ಒಂದು ನಿಮಿಷ ಒಂದು ನಿಮಿಷ ಒಂದು ಸ್ಕ್ರೀನ್ಶಾಟ್ ತಕ್ಕೋತೀನಿ ಅದಕ್ಕೆ. ಹಾಂ ಸರಿ ಹೋಗು. ಇಲ್ಲಿ ನನ್ನ ಮಗನಿಗೆ ಸ್ವಲ್ಪ ಓದ್ಕೊ ಅಂತ ಹೇಳ್ಬಿಟ್ಟು ಕೂರಿಸ್ದೆ. ಯಾಕಂದರೆ ಅವನು ಈ ಹಬ್ಬ ಬಂದಾಗಿಂದ ರಜೆ ಬೇರೆ ಕೊಟ್ಬಿಡ್ತಾರಲ್ಲ, ಅವ್ನು ಬರೀ ಆಟ ಆಡೋದ್ರಲ್ಲೇ ಬಿದ್ದುಬಿಟ್ಟಿದ್ದಾನೆ, ಓದೋದು ಕಡೆ ಗಮನನೇ ಇಲ್ಲ. ಇವತ್ತಿಲ್ಲ ನೀನು ಕುತ್ಕೊಂಡು ಓದಲೇಬೇಕು, ಎಕ್ಸಾಮ್ ಇನ್ನೂ ಮುಗ್ದಿಲ್ಲ, ಎಕ್ಸಾಮ್ ಮುಗಿದ್ಮೇಲೆ ನೀನು ಹೇಗಾದರೂ ಆಟ ಆಡು ಅಂತಂತ ಹೇಳಿದಕ್ಕೆ ಸರಿ ಆಯಿತು ಅಂತಂದು ಸುಮ್ಮನಾಗಿದ್ದಾನೆ. ಇವಾಗ ಅವನಿಗೆ ಹೋಮ್ವರ್ಕು ಅದೆಲ್ಲ ಬರ್ಸಿದ್ದಾಯಿತು. ಬರ್ಸಾದ್ಮೇಲೆ ಅವನಿಗೆ ರಿವಿಸನ್ ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಅವನಿಗೆ ಇವಾಗೆಲ್ಲ ಓದ್ಕೊಂಡಲ್ಲ, ಅದನ್ನು ಕೇಳ್ತಾಯಿದ್ದೆ. Question and answer, one word answer ಆ ಥರ ಎಲ್ಲ ಇದ್ವು, ಅದನ್ನು ಕೇಳ್ತಾ ಇದ್ದೆ. ಅದಾದಮೇಲೆ ನಮ್ಮನೇಲಿ ಒಂದು ಪಾನಿಪುರಿ ಕಿಟ್ಟಿತ್ತು. ಮೊನ್ನೆ ಪಾನಿಪುರಿ ಮಾಡಿಕೊಂಡು ತಿಂದ್ವಿ. ಈ ಪಾನಿಪುರಿ ಕಿಟ್ಟನ್ನ ಏನು ಮಾಡೋದು, ಸುಮ್ಮನೆ ಎಸ್ ಎಸೆಯೋದ್ಕಿಂತ ಇಲ್ಲ ಒಲೆಯಲ್ಲಿ ಇಡೋದಕ್ಕಿಂತ ಇದನ್ನು ಏನಾದ್ರು ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಈ ಈ ಥರ ಮಾಡ್ತಾಯಿದ್ದೀನಿ. ಏನಂದರೆ ನಿಮಗೂ ಕೂಡ ಯೂಸ್ ಆಗುತ್ತೆ ಇದು. ನಾವು ಹೊರಗಡೆ ಎಲ್ಲ ಎಷ್ಟೊಂದು ಅಮೌಂಟೆಲ್ಲ ಕೊಟ್ಬಿಟ್ಟು ನಾವು ತೊಗೊಂಬಂದ್ಬಿಟ್ಟು ಎಲ್ಲ ಇದನ್ನ ಆರ್ಗನೈಸ್ ಮಾಡ್ಕೋತಾ ಇರ್ತೀವಿ. ಅದ್ರ ಬದಲು ಈ ರೀತಿ ವೇಸ್ಟ್ ಅಂತ ಹೇಳಿ ನಾವು ಏನು ಬಿಸಾಕ್ತೀವೋ ಅದನ್ನೇ ಯೂಸ್ ಮಾಡಿಕೊಂಡು ನಾವು ಕ್ರಿಯೇಟಿವಿಟಿಯಾಗಿ ಮಾಡ್ಕೋಬೋದು. ಇದಕ್ಕೇನಿಲ್ಲ, ಒಂದು ಕಲರ್ ಶೀಟ್ ತೊಗೊಂಡಿದ್ದೀನಿ, ಹಾಗೆ ಕತ್ರಿ ಮತ್ತು ಡಬಲ್ ಸೈಡ್ ಟೇಪು, ಅದಾದಮೇಲೆ ವೈಟ್ ಟೇಪ್ ಬರುತ್ತಲ್ವ ಅದನ್ನು ತೊಗೊಂಡಿದ್ದೀನಿ. ಇದಿಷ್ಟಿದ್ರೆ ಸಾಕು ನಮಗೆ ಆರ್ಗನೈಸ್ ಮಾಡೋಂಥ ಒಂದು ಬಾಕ್ಸ್ನ ನಾವು ರೆಡಿ ಮಾಡ್ಕೋಬೋದು. ಇದನ್ನು ಕಿಚನಲ್ಲಾದರೂ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ವಾರ್ಡ್ರೋಬಲ್ಲಾದರೂ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಡ್ರೆಸ್ಸಿಂಗ್ ಟೇಬಲ್ ಹತ್ರ ಆದರೂ ಯೂಸ್ ಮಾಡ್ಕೋಬೋದು. ನಿಮ್ಗೆ ಎಲ್ಲಿ ಅನುಕೂಲ ಆಗುತ್ತೋ ನೀವು ಅಲ್ಲಿ ಯೂಸ್ ಮಾಡ್ಕೋಬೋದು. ಇದು ಒಂದೇ ಅಲ್ಲ, ನಾವು ಸೋಪ್ ಬಾಕ್ಸ್ಗಳೆಲ್ಲ ತರ್ತೀವಲ್ವ, ಅದನ್ನು ಕೂಡ ಬಿಸಾಕ್ಬಿಡ್ತೀವಿ. ಏನಿದು ಸೋಪ್ ಸೋಪ್ ಬಾಕ್ಸ್ ತೊಗೊಂಡು ಏನು ಮಾಡೋಣ ಅಂತ ಹೇಳ್ಬಿಟ್ಟು ಬಿಸಾಕ್ತಾ ಇರ್ತೀವಿ. ಆದರೆ ಈ ವಿಡಿಯೋ ನೋಡಿದ್ದಾದಮೇಲೆ ಯಾವುದೇ ಕಾರಣಕ್ಕೂ ಈ ರೀತಿ ಬಾಕ್ಸಸ್ನ ನೀವು ಬಿಸಾಕೋದಿಲ್ಲ, ಏನಾದರೂ ಒಂದು ಕ್ರಿಯೇಟಿವಿಟಿ ಮಾಡೇ ಮಾಡ್ತೀರಾ. ಇವಾಗ ನೋಡಿ, ನಾನು ಒಳಗಡೆ ಈ ರೀತಿ ಫೋಲ್ಡ್ ಮಾಡಿದ್ದೀನಿ. ಬಾಕ್ಸ್ ಮೇಲ್ಗಡೆ ರೊಟ್ಟಿ ಇರುತ್ತಲ್ವ, ಅದನ್ನು ಫೋಲ್ಡ್ ಮಾಡಿ ಗಮ್ ಟೇಪ್ನ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕೋದ್ರಿಂದ ಆ ಒಂದು ರೊಟ್ಟಿ ಏನಿರುತ್ತೆ ಮೇಲ್ಗಡೆ ಇದಾಗುತ್ತಲ್ವ, ಅದು ಬರೋದಿಲ್ಲ. ಮತ್ತು ನೀವು ಇದನ್ನು ಹೀಗೇ ಯೂಸ್ ಮಾಡ್ಕೋಬೋದು. ಆದರೆ ನೋಡಿದಾಗ ಏ ಇದು ಅಂಗಡಿಯಿಂದ ಏನೋ ತಂದಿದ್ದಾರೆ, ಅದನ್ನು ಬಿಸಾಕೋದ್ ಬದಲು ಈ ರೀತಿ ಯೂಸ್ ಮಾಡಿದ್ದಾರೆ ಅಂತಂದು ಹೇಳ್ತಿರ್ತಾರೆ ಕೆಲವೊಬ್ಬರು. ಅದ್ರ ಬದಲು ಮೇಲ್ಗಡೆ ನಾವು ಯಾವುದಾದ್ರು ಒಂದು ಕಲರ್ ಶೀಟು ಇಲ್ಲಾಂದರೆ ಈ ರೀತಿ ಗಿಫ್ಟು ಪ್ಯಾಕ್ ಮಾಡೋವಂಥ ಶೀಟ್ನ ತೊಗೊಂಡು ಯೂಸ್ ಮಾಡೋದ್ರಿಂದ ಏನಂತಲೂ ಗೊತ್ತಾಗೋದಿಲ್ಲ, ಯಾ ಎಲ್ಲೋ ಅಂಗಡೀಲಿ ತಂದಿದ್ದಾರೇನೋ ಅಂತ ಅನಿಸುತ್ತೆ, ಆ ರೀತಿ ಇರುತ್ತೆ. ಇವಾಗ ಏನಿಲ್ಲ, ಆ ಗಿಫ್ಟು ನಾವು ಯಾವ ರೀತಿ ಅದನ್ನು ರ್ಯಾಪ್ ಮಾಡ್ತೀವೋ ಅದೇ ರೀತಿಯೇ ಇದಕ್ಕೂ ಕೂಡ ನಾವು ಈ ಒಂದು ಶೀಟ್ನ ರ್ಯಾಪ್ ಮಾಡಬೇಕಾಗುತ್ತೆ. ಇದು ಒಂದೇ ಶೀಟಲ್ಲ, ನಾವು ನಾರ್ಮಲಾಗಿ ಡ್ರಾಯಿಂಗಿಗೆಲ್ಲ ಯೂಸ್ ಮಾಡ್ತೀವಿ ನೋಡಿ, pink colour, blue, yellow colour sheets ಎಲ್ಲ ಯೂಸ್ ಮಾಡ್ತೀವಲ್ವ, ಅದನ್ನು ಕೂಡ ನಾವು ಹಚ್ಬಿಟ್ಟು ಅದ್ರ ಮೇಲೆ ಏನಾದರೂ ಡಿಸೈನ್ಸ್ನ ಬಿಡಿಸೋದಾಗಿರ್ಬೋದು ಅಥವಾ ಸ್ಟಿಕ್ಕರ್ಸ್ ಹಚ್ಚೋದಾಗಿರ್ಬೋದು, ಆ ರೀತಿಯೂ ಕೂಡ ನಾವು ಮಾಡ್ಕೋಬೋದು. ಈ ರೀತಿ ಮಾಡೋದ್ರಿಂದ ಒಂದು ರೀತಿ ಚೆನ್ನಾಗಿ ಕಾಣುತ್ತೆ, ಒಂದು ರೀತಿ ಕ್ರಿಯೇಟಿವಿಟಿಯಾಗಿ ಕಾಣ್ತಾ ಇರುತ್ತೆ ನೋಡಿ. ಈ ರೀತಿ ನಾವು ಅದನ್ನು ಸೆಕ್ಯೂರ್ ಮಾಡಬೇಕು ಪ್ಲಾಸ್ಟರಲ್ಲಿ. ಪ್ಲಾಸ್ಟರ್ ವೈಟ್ ಪ್ಲಾಸ್ಟರ್ ಅಂದರೆ ಕಾಣೋದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನ ನಾನು ತೊಗೊಂಡಿದ್ದೀನಿ. ಗ್ಲೂ ಅಲ್ಲೂ ಕೂಡ ನೀವು ಸೆಕ್ಯೂರ್ ಮಾಡ್ಬೋದು. ಅದಕ್ಕಿಂತ ಬೆಟರ್ ಅಂದರೆ ಈ ರೀತಿ ಪ್ಲಾಸ್ಟರ್ ಬರುತ್ತಲ್ವ, ವೈಟ್ ಪ್ಲಾಸ್ಟರ್, ಅದರಿಂದ ಸೆಕ್ಯೂರ್ ಮಾಡಿದರೆ ನಿಮಗೆ ಚೆನ್ನಾಗಿ ಬರುತ್ತೆ. ಮತ್ತು ಸೋಪ್ ಬಾಕ್ಸ್ ಆಗಿರ್ಬೋದು, ಇಲ್ಲಾಂದರೆ ಪೇಸ್ಟ್ ಬಾಕ್ಸ್ ಆಗಿರ್ಬೋದು, ಅದನ್ನು ಕೂಡ ನಾವು ಯೂಸ್ ಮಾಡ್ಕೋಬೋದು. ಮತ್ತು ಏನಾದರೂ ನಾವು ಆನ್ಲೈನಲ್ಲಿ ಆರ್ಡ್ರ್ ಮಾಡೆಲ್ಲ ತರಿಸ್ತಿರ್ತೀವಿ ನೋಡಿ ಬಾಕ್ಸಸ್ಸು, ಅದನ್ನು ಎಸೆಯೋದ್ಕಿಂತ ನಾವು ಈ ರೀತಿಯೂ ಕೂಡ ಮಾಡ್ಕೋಬೋದು. ತುಂಬ ಕ್ರಿಯೇಟಿವಿಟಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಯಾವ್ದು ವೇಸ್ಟ್ ಅಂತ ನಾವು ಬಿಸಾಕ್ತೀವೋ ಅದೇ ಎಷ್ಟೋ ಸಲ ನಮ್ಗೆ ಯೂಸ್ ಆಗ್ತಾ ಇರುತ್ತೆ, ಅದೇ ಎಷ್ಟೋ ಸಲ ನಮ್ಗೆ ಅಮೌಂಟ್ ಅನ್ನೋದನ್ನು ಸೇವ್ ಮಾಡುತ್ತೆ. ಈ ರೀತಿ ಬಾಕ್ಸ್ನ ನಾವು ಮತ್ತೆ ನಾವು ತೊಗೊಂಬಂದು ಮನೇಲಿ ಆರ್ಗನೈಸ್ ಮಾಡ್ಕೋಬೇಕಂದ್ರೆ ಏನಂದ್ರೂ ಒಂದು ಐವತ್ತು ರೂಪಾಯಿ ಅಂತ ಆದರೂ ಕೊಡಬೇಕಾ ನಾವು? ಅದ್ರ ಬದಲು ವೇಸ್ಟ್ ಅಂತ ಬಿಸಾಕೋದ್ರಲ್ಲೇ ತೊಗೊಂಬಂದ್ಬಿಟ್ಟು ನಾವು ಈ ರೀತಿ ಮಾಡಿದರೆ ಮುಗೀತು. ಈಗ ಫೈನಲ್ ಆಯಿತು. ಒಂದು ಸ್ವಲ್ಪ ಇದನ್ನೆಲ್ಲ ಒಳಗಡೆ ಸೆಕ್ಯೂರ್ ಮಾಡಿಬಿಟ್ರೆ ಮುಗೀತು. ಈಗ ನಾನು ಎಲ್ಲಿ ಸೆಕ್ಯೂರ್ ಮಾಡ್ತೀನಿ, ಅದನ್ನ ಎಲ್ಲಿ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ನಾನು ಗಾಡ್ರೇಜಲ್ಲಿ ಪೆನ್ ಹಾಕೋದಕ್ಕೆ ಅಥವಾ ಏನಾದರೂ ಕೀ ಚೈನು ಅಥವಾ ಏನಾದರೂ ಒಂದು ಆ್ಯಕ್ಸಸರೀಸ್ನ ಹಾಕೋದಕ್ಕಂತ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾನು ತೋರಿಸಿದ್ನಲ್ವ, ಆ ಒಂದು ಸೈಡಲ್ಲಿ ಏನಂದರೆ ಚಿಕ್ಕ ಬಾಕ್ಸು ಅಂದರೆ ಸೋಪಿನ ಬಾಕ್ಸು ಆ ಥರದ್ದು ಯೂಸ್ ಮಾಡ್ಬೋದು. ಇದನ್ನು ನಾನು ಡೋರ್ ಹತ್ರನೇ ಇದನ್ನು ಡಬಲ್ ಸೈಡ್ ಟೇಪ್ ಇದೆಯಲ್ಲ ಅದನ್ನು ಹಾಕ್ಬಿಟ್ಟು ಇಲ್ಲಿ ಸೆಕ್ಯೂರ್ ಮಾಡ್ತೀನಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತಂದರೆ ಸಡನ್ನಾಗಿ ಏನಾದರೂ ಪೆನ್ ಬೇಕಾಯಿತು ಇಲ್ಲ ಏನಾದರೂ ನಮಗೆ ಥಿಂಗ್ಸ್ ಬೇಕಾಯಿತು ಅಂದರೆ ಇದರೊಳಗಡೆ ಹಾಕಿದರೆ ನಮಗೆ ಬೇಗ ಸಿಗುತ್ತೆ. ಸೂಪರ್ ಅಲ್ವಾ ಫ್ರೆಂಡ್ಸ್? ಇದನ್ನು ನಾವೀಗ ಬಿಸಾಕ್ಬಿಡ್ತಿದ್ದೆ, ಇಲ್ಲಾಂದರೆ ಒಲೆಗೆ ಇಕ್ಬಿಡ್ತಾಯಿದ್ದೆ. ಅದನ್ನು ಈ ರೀತಿ ಮಾಡಿದ್ರಿಂದ ನನಗೆ ಅಮೌಂಟ್ ಕೂಡ ಉಳೀತು. ಇದನ್ನು ನಾವೇನಂದರೆ ಕಿಚನಲ್ಲಿ ಕೂಡ ನಾವು ಒಂದು ಸೈಡ್ ಹಚ್ಕೋಬೋದು. ಇದನ್ನು ಏನಾದರೂ ಟಿಶ್ಯೂಸ್ ಹಾಕೋದಕ್ಕೆ ಅಥವಾ ಏನಾದರೂ ಸ್ಪೂನ್ಸ್ ಹಾಕೋದಕ್ಕೂ ಕೂಡ ನಾವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ನಾನು ಡೋರ್ ಕ್ಲೋಸ್ ಮಾಡಿದ್ರೂ ಕೂಡ ಅದೇನೂ ಹಾಳಾಗೋದಿಲ್ಲ. ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ.